ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತೊಂದು ನಾನು ನಿಮಗೆ ವಿಶೇಷವಾದ ಮಾಹಿತಿ ತಿಳಿಸ್ತಾ ಇದ್ದೀನಿ. ಏನಪ್ಪ ಅದು ಅಂತಂದರೆ, ನೋಡಿ ಸ್ನೇಹಿತರೆ, ಇವಾಗ ಚಾತುರ್ಮಾಸ್ಯದಲ್ಲಿ ದಾನ ಧರ್ಮಕ್ಕೆ ತುಂಬ ಮಹತ್ವವಾದದ್ದು ದಿನ ಆಗಿರೋದ್ರಿಂದ ಖಂಡಿತವಾಗ್ಲೂ ಈ ದಾನ ಮಾಡುವಂಥ ಸಂದರ್ಭದಲ್ಲಿ ಖಂಡಿತವಾಗ್ಲೂ ನೀವು ಈ ವಸ್ತುಗಳನ್ನು ಅಪ್ಪಿ ತಪ್ಪಿ ದಾನವಾಗಿ ಕೊಟ್ಟು ನಿಮಗೆ ನೀವೇ ಶಾಪನ ತಂದಿಟ್ಕೊಳ್ಳೋಂಥ ಪ್ರಯತ್ನನ ಖಂಡಿತವಾಗ್ಲೂ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಗೊತ್ತಿದ್ದೋ ಗೊತ್ತಿಲ್ಲದಿದ್ದೋ ನಾವು ಮಾಡೋವಂಥ ಕೆಲವೊಂದು ತಪ್ಪುಗಳು ನಮಗೆ ಅದು ಶಾಪವಾಗಿ ಪರಿಣಮಿಸಿ ನಮ್ಮ ಮನೆಯೇ ಹಾಳು ಮಾಡೋವಂಥ ಪರಿಸ್ಥಿತಿಗಳು ನಮಗೆ ಬರ್ಬೋದು. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂದರೆ, ಯಾವುದೇ ಒಂದು ವಸ್ತುನ ದಾನ ಮಾಡೋದಕ್ಕಿಂತ ಮುಂಚೆ ಅಥವಾ ಒಂದು ಕೆಲಸನ ನಾವು ಮಾಡೋದಕ್ಕಿಂತ ಮುಂಚೆ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡಿದ್ದು ಮಾಡೋ ಅಂಥದ್ದು ತುಂಬ ಉತ್ತಮ. ಯಾಕಂದರೆ ಈ ಚಾತುರ್ಮಾಸ್ಯ ಅನ್ನೋದು ತುಂಬ ವಿಶೇಷವಾದದ್ದು. ಆ ಚಾತುರ್ಮಾಸ್ಯದ ಕಾಲಗಳಲ್ಲಿ ನಾವು ದೇವರ ಅನುಷ್ಠಾನ, ಪೂಜೆ, ಪುನಸ್ಕಾರ, ದಾನ ಧರ್ಮ ಮಾಡೋಂಥ ಸಂದರ್ಭದಲ್ಲಿ ಅಪ್ಪಿ ತಪ್ಪಿ ಕೂಡ ನಾವು ಇಂಥ ವಸ್ತುಗಳನ್ನ ನಾವು ಗೊತ್ತಿದ್ದೋ ಗೊತ್ತಿಲ್ಲದಿದ್ದೆಲ್ಲನೋ ದಾನವಾಗಿ ಕೊಟ್ಬಿಟ್ರೆ ಅದರಿಂದ ನಮಗೆ ಶಾಪ ಬರುತ್ತೆ ಹೊರತು ಪುಣ್ಯ ಅಂತೂ ಖಂಡಿತವಾಗ್ಲೂ ಬರೋದಿಲ್ಲ. ಅದಕ್ಕೋಸ್ಕರ ನೀವು ಈ ವಸ್ತುಗಳನ್ನು ಮನೆಯಿಂದ ದಾನವಾಗಿ ಕೊಡೋದಕ್ಕಿಂತ ಮುಂಚೆ ಒಂದು ಹತ್ತು ಸರಿ ಯೋಚನೆ ಮಾಡಿ ಖಂಡಿತವಾಗ್ಲೂ ಕೊಡಿ ಅಂತ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ನೋಡಿ ಸ್ನೇಹಿತರೆ, ನೋಡಿ ದಾನವನ್ನು ಯಾವಾಗಲೂ ನಾವು ಮಂಗ್ ಮಾಡೋದು ಅಂದರೆ ದಾನನ ಬೇರೆಯವರಿಗೆ ದಾನ ಮಾಡುವುದು ಒಂದು ಮಂಗಳಕರ ವಿಷಯವೆಂದು ಪರಿಗಣಿಸಲಾಗಿದೆ. ದಾನ ಮಾಡುವುದರಿಂದ ಪುಣ್ಯ ಪ್ರಾಪ್ತವಾಗುವುದು ಎಂಬ ನಂಬಿಕೆಯೂ ಕೂಡ ಇದೆ. ಹಿಂದೂ ಧರ್ಮದಲ್ಲಿ ದಾನವನ್ನು ಶ್ರೇಷ್ಠ ವಿಧಾನವೆಂದು ಪರಿಗಣಿಸಲಾಗಿದೆ. ದಾನ ಮಾಡುವುದರಿಂದ ಮನಸ್ಸಿನಲ್ಲಿ ಇತರರ ಬಗ್ಗೆ ಒಳ್ಳೆಯ ಭಾವನೆ ಮತ್ತು ದಯೆಯ ಭಾವನೆಯೂ ಕೂಡ ಹೆಚ್ಚಾಗುತ್ತದೆ. ಇದು ಮಾನಸಿಕ ಶಾಂತಿ ಮತ್ತು ತೃಪ್ತಿಯನ್ನು ಕೂಡ ನೀಡುತ್ತದೆ. ದಾನವು ಗ್ರಹದೋಷಗಳನ್ನು ನಿವಾರಿಸುತ್ತದೆ ಮತ್ತು ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಕೂಡ ತರುತ್ತದೆ. ಆದರೆ ನಾವು ದಾನ ಮಾಡುವಾಗ ಯಾರಿಗೆ ಅಗತ್ಯವಿದೆಯೋ ಅವರಿಗೆ ಮಾತ್ರ ದಾನ ಮಾಡಬೇಕು ಎಂಬುದನ್ನು ಗಮನದಲ್ಲಿಟ್ಟುಕೊಂಡು ಮತ್ತು ನಿಸ್ವಾರ್ಥ ಹಾಗೂ ಮುಕ್ತ ಮನಸ್ಸಿನಿಂದ ದಾನ ಮಾಡಬೇಕು. ದಾನ ಮಾಡುವುದು ಪುಣ್ಯ ಕಾರ್ಯವಾದರೂ ನಾವು ಇಂಥ ವಸ್ತುಗಳನ್ನು ದಾನ ಮಾಡಿದರೆ ಮಾತ್ರ ಪಾಪಿಗಳ ದಾನ ಮಾಡಿದರೆ ಪಾಪಿಗಳಾಗುತ್ತಾರೆ. ಆ ವಸ್ತುಗಳು ಯಾವುವು ಎಂದರೆ, ಸಾಮಾನ್ಯವಾಗಿ ನಾವು ಅಡುಗೆ ಮಾಡುವಾಗ ಕೆಲವೊಮ್ಮೆ ಆದ ಕೆಲವೊಮ್ಮೆ ಅದು ಹೆಚ್ಚಾಗಬಹುದು ಅಥವಾ ಕಡಿಮೆಯಾಗಬಹುದು. ಹೆಚ್ಚಾದಾಗ ತಿನ್ನಲು ಮನಸ್ಸಿಲ್ಲದೆ ಅದನ್ನು ದಾನ ಮಾಡಲು ಹೋಗುತ್ತೇವೆ. ಆದರೆ ನೀವು ದಾನ ಮಾಡುವ ಆಹಾರ ಹಾಳಾಗಿರಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಹಳಸಿದ ಅಥವಾ ಹಳ ಹಾಳಾದ ಆಹಾರವನ್ನು ದಾನ ಮಾಡುವುದರಿಂದ ಅದು ನಮಗೆ ಯಾರಿ ಯಾವುದೇ ರೀತಿಯ ಪ್ರಯೋಜನವನ್ನು ನೀಡುವುದಿಲ್ಲ. ಯಾವಾಗಲೂ ತಾಜಾ ಮತ್ತು ಶುದ್ಧವಾದ ಆಹಾರವನ್ನು ದಾನ ಮಾಡಬೇಕು. ಅಂದರೆ ಸ್ನೇಹಿತರೆ, ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ನೋಡಿ, ಈಗ ಚಾತುರ್ಮಾಸ್ಯದಲ್ಲಿ ನಿಮ್ಮ ಮನೆಯಲ್ಲಿ ನೀವು ಯಾವುದೋ ಒಂದು ಅಡುಗೆನ ಅಥವಾ ಒಂದು ತಿಂಡಿನೋ ಏನೋ ಒಂದನ್ನು ನೀವು ಸಾರಿ ಏನೋ ಒಂದನ್ನು ಮಾಡ್ತಾ ಇರ್ತೀರ. ಅಂಥ ಸಂದರ್ಭದಲ್ಲಿ ಅಡುಗೆ ಕೆಟ್ಟೋಗ್ಬಿಟ್ಟಿದೆ ಅಥವಾ ಅನ್ನ ಉಳ್ಕೊಂಬಿಟ್ಟಿದೆ ಅಥವಾ ನಿಮ್ಮ ಮನೆಯಲ್ಲಿ ನೆಂಟರು ಬಂದಿದ್ದರು, ಅದಕ್ಕೋಸ್ಕರ ಅನ್ನ ಸ್ವಲ್ಪ ಅಳಿಸೋದಂಗೆ ಆಗಿದೆ ಅಂತ ಹೇಳ್ಬಿಟ್ಟು ನೀವು ಏನು ಮಾಡಿಬಿಡ್ತೀರಾ, ಅದನ್ನು ನೀವು ದಾನ ಅಂತನೋ ಅಥವಾ ಭಿಕ್ಷೆ ರೂಪದಲ್ಲೋ ನೀವು ಕೊಡೋಕೆ ಹೋಗ್ತೀರಾ. ಖಂಡಿತವಾಗ್ಲೂ ಆ ರೀತಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನೀವು ಚಾತುರ್ಮಾಸ್ಯ ಕಾಲದಲ್ಲಿ ನೀವು ಹಳಸಿದ ಅನ್ನನ ನೀವು ದಾನವಾಗಿ ಕೊಟ್ಟಿದ್ದೇ ಆದರೆ ಅಥವಾ ಭಿಕ್ಷೆಯ ರೂಪದಲ್ಲಿ ನಾವು ಹಾಕಿದ್ದೇ ಆದರೆ ಖಂಡಿತವಾಗ್ಲೂ, ಅಥವಾ ಹಸುಗಳಿಗೆ ನಾವು ಈ ಮಾಸದಲ್ಲಿ ಹಳಸಿದ ಆಹಾರನ ತಿನ್ನಿಸಿದ್ದೇ ಆದರೆ ಖಂಡಿತವಾಗ್ಲೂ ನಾವು ಮುಂದಿನ ಜನ್ಮದಲ್ಲಿ ಅಥವಾ ಯಾವುದಾದ್ರೂ ಒಂದು ಜನ್ಮದಲ್ಲಿ ನಾವು ಪಾಪಿಗಳಾಗಿ ಹುಟ್ಟಬಹುದು. ಅದಕ್ಕೋಸ್ಕರ ನಾವು ಯಾವಾಗಲೂ ಅಷ್ಟೇನೆ ಯಾವುದೇ ಒಂದು ಕೆಲಸನ ಮಾಡಬೇಕು ಅಂದರೆ ತಿಳುವಳಿಕೆ ತಿಳ್ಕೊಂಡು ನಾವು ದಾನನ ಮಾಡಬೇಕಾಗುತ್ತೆ. ಖಂಡಿತವಾಗ್ಲೂ ಈ ಥರದನ್ನು ಪ್ರಯೋಗ ಮಾಡೋಕ್ಕೆ ಹೋಗ್ಬೇಡಿ. ಅಕಸ್ಮಾತು ನಿಮಗೆ ತಿನ್ನೋಕ್ಕಾಗಲಿಲ್ಲ ಅಂತ ಅಂದರೆ ನೀವು ಏನು ಮಾಡಬೇಕು ಅಂದರೆ ಅದನ್ನು ನೀರು ಹಾಕ್ಬಿಟ್ಟು ಸ್ವಲ್ಪ ಎಲ್ಲಾದರೂ ಚರಂಡಿಗೋ ಅಥವಾ ಎಲ್ಲಾದರೂ ಸುರಿದು ಬಿಡಬೇಕು, ಅಥವಾ ಒಂದು ಕವರಿಗೆ ಹಾಕಿ ಕಸದ ಕಸಕ್ಕೆ ಹಾಕ್ಬಿಡ್ಬೇಕು, ಗೊಬ್ಬರಕ್ಕೆ ಹಾಕ್ಬಿಡ್ಬೇಕು. ಆವಾಗ ಅದು ಗೊಬ್ಬರದ ಯಾವುದಾದ್ರೂ ಹಸಿರು ಗಿಡಗಳೋ ಅಥವಾ ಒಂದು ಎಲ್ಲಾದರೂ ಯಾರೂ ತುಳಿದಿರೋಂಥ ಜಾಗಕ್ಕೆ ಹೋಗಿ ಅದನ್ನು ಸುರಿದು ಬರೋದ್ರಿಂದ ಖಂಡಿತವಾಗ್ಲೂ ಅವು ಆರಾಮಾಗಿ ಗೊಬ್ಬರ ಆಗುತ್ತೆ. ಆ ರೀತಿ ಮಾಡಬೇಕು. ಅಕಸ್ಮಾತು ನಾವು ಇಲ್ಲ, ನಮ್ಮ ಮನೆಯಲ್ಲಿ ನಾವು ತಿಂದು ಬಿಟ್ಟಿರೋದು ಯಾರಿಗೋ ಕೊಟ್ಟರೆ ತಿಂತಾರೆ ಅಂತ ಹೇಳಿ ನಾವು ತಿಂದು ಬಿನ್ ತಿಂದು ಬಿಟ್ಟಂಥ ಎಂಜಲನ್ನು ನಾವು ಚಾತುರ್ಮಾಸ ಕಾಲಗಳಲ್ಲಿ ದಾನ ಮಾಡಿದ್ದೆ ಆದರೆ ನಮ್ಮ ಮಕ್ಕಳಿಗೆ ಶಾಪ ತಟ್ಟುತ್ತೆ, ವಿದ್ಯಾಭ್ಯಾಸದಲ್ಲಿ ತೊಡಕಾಗ್ಬೋದು, ಆರೋಗ್ಯ ಸಮಸ್ಯೆ ಬರ್ಬೋದು, ಕೈಕಾಲುಗಳು ಮಧ್ಯದಲ್ಲಿ ಯಾವತ್ತಾದರೂ ಆಕ್ಸಿಡೆಂಟ್ ಆಗೋಂಥ ಸಂದರ್ಭ ಬರ್ಬೋದು, ಅಥವಾ ರೋಗ ರುಜಿನಗಳು ಬರ್ಬೋದು, ಅಥವಾ ನಮಗೆ ಗೊತ್ತಿಲ್ಲದಿದ್ದಂಗೆ ದೇಹದಲ್ಲಿ ಚರ್ಮ ವ್ಯಾಧಿಗಳು ಬರ್ಬೋದು, ಅಥವಾ ನಮಗೆ ಗೊತ್ತಿಲ್ಲದಿದ್ದಂಗೆ ನಮ್ಮ ಹೃದಯದಲ್ಲಿ ಕಾಯಿಲೆಗಳು ಸ್ಟಾರ್ಟ್ ಆಗ್ಬೋದು. ಅದಕ್ಕೋಸ್ಕರ ನಾನು ತಿಳಿಸ್ಕೊಡ್ತಿದ್ದೀನಿ, ಈ ಚಾತುರ್ಮಾಸ್ಯದಲ್ಲಿ ಖಂಡಿತವಾಗ್ಲೂ ನಾವು ತಿಂದು ಬಿಟ್ಟಂಥ ಆಹಾರ, ಹಳಸಿದ ಆಹಾರಗಳನ್ನ ಖಂಡಿತವಾಗ್ಲೂ ಯಾರಿಗೂ ದಾನವಾಗಿ ಕೊಡೋಕೆ ಹೋಗಬೇಡಿ ಅಂತ ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ಅದ್ರ ಜೊತೆಗೆ ನೀವು ಮನೆಗಳಲ್ಲಿ ಸ್ಟೀಲ್ ಪಾತ್ರೆಗಳು ಎಂದಿಗೂ ದಾನ ಮಾಡಬಾರದು. ಅಂದರೆ ಮನೆಗಳಲ್ಲಿ ಎಷ್ಟೊಂದು ಪಾತ್ರೆಗಳೆಲ್ಲ ಇರುತ್ತೆ, ಅಂಥ ಪಾತ್ರೆಗಳಿದ್ದಾಗ ನೀವು ಏನು ಮಾಡಿಬಿಡ್ತೀರಾ ಅಂದರೆ, ಅಯ್ಯೋ ನಮ್ಮ ಮನೇಲಿ ಪಾತ್ರೆಗಳೆಲ್ಲ ಜಾಸ್ತಿ ಆಗಿದೆ ಅಂತ ಹೇಳಿ ನೀವೇನು ಮಾಡಿಬಿಡ್ತೀರಾ, ದಾನ ಧರ್ಮಕ್ಕೋಸ್ಕರ ಕೆಲವೊಂದು ಪಾತ್ರೆಗಳನ್ನ ದಾನ ಧರ್ಮ ಅಂತ ಕೊಡ್ತಾ ಇರ್ತೀರಾ. ದಯವಿಟ್ಟು ಆ ರೀತಿ ಮಾಡಬೇಡಿ. ಪಾತ್ರೆಗಳನ್ನು ನೀವು ದಾನ ಕೊಟ್ಟಿದ್ದೆ ಆದರೆ ನಿಮ್ಮ ವ್ಯವಹಾರಕ್ಕೆ ಕುಂಠಿತ ಆಗುತ್ತೆ. ನಿಮಗೆ ನಿಜವಾಗ್ಲೂ ಆ ರೀತಿ ಪಾತ್ರೆಗಳು ಬೇಡ ಅಂತ ಅನಿಸಿದ್ರೆ ನೀವೇನು ಮಾಡಬೇಕು ಅಂತಂದರೆ, ಎಲ್ಲಾದರೂ ಹಳೆ ಪಾತ್ರೆಗಳನ್ನು ತಗೊಳ್ಳೋ ಅಂಥ ಜನ ಇರ್ತಾರೆ, ಅಂಥವ್ರಿಗೆ ನೀವು ಅದನ್ನು ದುಡ್ಡಿಗೆ ಮಾರಾಟ ಮಾಡಿಬಿಡ್ಬೋದು. ಇಲ್ಲ ನಮ್ಮ ಮನೆಯಲ್ಲಿ ವೇಸ್ಟಾಗಿ ಬಿದ್ದಿದೆಯಲ್ಲ, ಇರಲಿ ಪರವಾಗಿಲ್ಲ ಅಂತ ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ ನಿಮ್ಮ ಮನೆಯಲ್ಲಿ ಆರ್ಥಿಕ ಅಭಿವೃದ್ಧಿ ವ್ಯವಹಾರ ತುಂಬ ಚೆನ್ನಾಗಿ ನಡೀತಾ ಇರುತ್ತೆ. ಇದ್ದಕ್ಕಿದ್ದಂತೆ ನೀವು ಆ ವಸ್ತುಗಳನ್ನ ನೀವು ಪಾತ್ರೆ, ಅದರಲ್ಲೂ ನೀವು ಸ್ಟೀಲ್ ಪಾತ್ರೆಗಳನ್ನ ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ನಿಮ್ಮ ಯಜಮಾನ ದುಡಿತಿರೋ ಅಂಥ ಆರ್ಥಿಕ ವ್ಯವಸ್ಥೆಯಲ್ಲಿ ನಿಮಗೆ ಏರುಪೇರು ಆಗ್ಬೋದು. ದಿನನಿತ್ಯದಲ್ಲಿ ತುಂಬ ಚೆನ್ನಾಗಿ ದುಡಿತಿದ್ದಂಥ ಮನೆಯ ಯಜಮಾನ ಇರ್ಬೋದು, ಮಕ್ಕಳಿರ್ಬೋದು, ಅಥವಾ ಸ್ವತಃ ನೀವೇ ದುಡಿತಾ ಇರೋವಂಥವ್ರು ನೀವು ಪಾತ್ರೆಗಳನ್ನ ದಾನವಾಗಿ ಕೊಟ್ಟು ತದನಂತರ ದಿನಗಳಲ್ಲಿ ಪರೀಕ್ಷೆ ಮಾಡಿಕೊಂಡಾಗ ಖಂಡಿತವಾಗ್ಲೂ ನಿಮ್ಮ ವ್ಯವಹಾರದಲ್ಲಿ, ಆರ್ಥಿಕ ವ್ಯವಸ್ಥೆಯಲ್ಲಿ, ಪ್ರಗತಿಯಲ್ಲಿ ನಿಮಗೆ ಹಾಳಾಗೋವಂಥದ್ದು ಮತ್ತು ಕುಂಠಿತ ಆಗೋವಂಥದ್ದು ಮುಂದಿನ ದಿನಗಳಲ್ಲಿ ಶುರುವಾಗುತ್ತೆ. ಅದಕ್ಕೋಸ್ಕರ ನೀವು ಯಾವುದೇ ರೀತಿಯ ಕಬ್ಬಿಣದ ಪಾತ್ರೆಗಳನ್ನ ನೀವು ದಾನವಾಗಿ ಕೊಡಬೇಡಿ. ನಿಮ್ಗೆ ಅಗತ್ಯ ಇದ್ದರೆ ಅದನ್ನು ನೀವು ಬೇರೆಯವರಿಗೆ ಮಾರಾಟ ಮಾಡ್ಬೋದು. ಅಂದರೆ ಈ ಕಬ್ಬಿಣ ಕಂಡು ಕೊಂಡ್ಕೊಳ್ಳೋ ಅಂಥವ್ರು ಇರ್ತಾರೆ, ಅಥವಾ ಹಳೆ ಪಾತ್ರೆಗಳನ್ನ ಕೊಂಡ್ಕೊಳ್ಳೋ ಅಂಥವ್ರು ಇರ್ತಾರೆ, ಅಂಥವ್ರಿಗೆ ನೀವು ಮಾರಾಟ ಮಾಡಿ ನೀವು ಅದನ್ನು ಉಪಯೋಗಿಸ್ಕೊಬೋದು ಅಥವಾ ಅದನ್ನು ಬಿಸಾಕ್ಬೋದು. ನೋಡಿ ಸ್ನೇಹಿತರೆ, ಈ ರೀತಿ ಮಾಡೋವಂಥ ಅಭ್ಯಾಸನ ಈ ಚಾತುರ್ಮಾಸ್ಯದಲ್ಲಿ ಇಟ್ಕೊಳ್ಳಿ. ಯಾಕಂದರೆ ಮುರಿದೋಗಿರೋಂಥ ಪಾತ್ರೆ ಆಗಿರ್ಬೋದು, ತೂತ ಆಗಿರೋಂಥ ಪಾತ್ರೆಗಳನ್ನ ಅದು ನಮಗೆ ಅಗತ್ಯ ಇರಲ್ಲ, ಆದರೆ ಬೇರೆಯವ್ರಿಗೆ ಅಗತ್ಯ ಆಗುತ್ತೆ ಅಂತ ನಾವು ಕೊಡ್ತೀವಿ. ಆದರೆ ಆ ಅಗತ್ಯ ನಾವು ಒಬ್ರಿಗೆ ಒಳ್ಳೆಯದು ಮಾಡೋಕ್ಕೆ ಹೋದಾಗ ಅದರಿಂದ ನಮಗೆ ಮತ್ತೆ ಕೆಡುಕಾಗುತ್ತೆ. ಯಾಕಂದರೆ ಅಕಸ್ಮಾತ್ ಅದು ಮುರಿದೋಗಿದ್ದಾಗ ಅದನ್ನು ನಾವು ತೂತ ಆಗಿರೋ ಅಂಥದ್ದು ಅಥವಾ ಇನ್ನೇನೋ ಒಂದು ಆಗಿರೋದಂಥದ್ದು ನಾವು ಕೊಟ್ಟಾಗ ಅವರು ಅದನ್ನು ಉಪಯೋಗಿಸೋ ಅಂಥ ಸಂದರ್ಭದಲ್ಲಿ ಅದರಿಂದ ಅವ್ರಿಗೆ ನೀರು ಸೋರ್ತಾ ಇರ್ಬೋದು, ಅಥವಾ ಮುರಿದೋಗಿರೋದನ್ನ ಕೊಟ್ಟಾಗ ಅವರು ಬೈಕೊಂಬೋದು, ಎಂಥದ್ದು ಕೊಟ್ಟರು ಏನು ಕೊಟ್ಟರು ಅಂತ ಅವರು ನಮಗೆ ಶಾಪ ಹಾಕೋದು, ಅದು ನಮಗೆ ಒಳ್ಳೇದನ್ನ ಖಂಡಿತವಾಗ್ಲೂ ಕೊಡಲ್ಲ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು, ಕೊಟ್ಟು ಕೆಟ್ಟವರಾಗೋದಕ್ಕಿಂತ ಕೊಡ್ದೋಲೆ ಕೆಟ್ಟವರಾಗಿ ಅದನ್ನು ನಾವು ಒಂದು ರೀತೀಲಿ ಯಾವ ವಸ್ತುಗಳನ್ನ ಎಲ್ಲಿ ಮಾರಾಟ ಮಾಡಬೇಕೋ ಅಲ್ಲಿ ಮಾರಾಟ ಮಾಡಿ ನೀವು ಆ ವಸ್ತುಗಳಿಂದ ನಾವು ಉಪಯೋಗನ ಪಡ್ಕೊಬೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ಅದನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಆಮೇಲೆ ನೀವೇನು ಮಾಡ್ತೀರಾ ಅಂದರೆ, ಮನೆಯಲ್ಲಿನ ಕಸ ಗಿಸ ಎಲ್ಲ ಗುಡಿಸ್ತಾ ಇರ್ತೀವಲ್ಲ, ಅಂಥ ಪೊರ್ಕೆನ ನೀವು ಅಪ್ಪಿ ತಪ್ಪಿ ಕೂಡ ಚಾತುರ್ಮಾಸ್ಯದಲ್ಲಿ ನೀವು ದಾನವಾಗಿ ಕೊಡೋಕೆ ಹೋಗಬೇಡಿ. ಯಾಕಂದರೆ ನೀವು ಪೊರ್ಕೆನ ನೀವು ದಾನವಾಗಿ ಕೊಟ್ಟಿದ್ದೇ ಆದರೆ ಖಂಡಿತವಾಗ್ಲೂ ನಮ್ಮ ಮನೆಗೆ ನಮ್ಮ ಮನೆಯಲ್ಲಿರೋಂಥ ಮಹಾಲಕ್ಷ್ಮಿ ಅವರ ಮನೆಗೆ ಹೋಗ್ತಾರೆ. ಸ್ಥಿರ ಮಹಾಲಕ್ಷ್ಮಿ ಮನೇನ ಬಿಟ್ಟು ಹೋಗೋದಕ್ಕೆ ನಾವೇ ಕಾರಣಕರ್ತರಾಗ್ತೀವಿ. ಖಂಡಿತವಾಗ್ಲೂ ಮನೆಯಲ್ಲಿನ ಕೊಳೆಯನ್ನು ಸ್ವಚ್ಛಗೊಳಿಸಲು ಪೊರಕೆಯನ್ನು ಬಳಸಲಾಗುತ್ತದೆ. ಪೊರಕೆಯು ಮನೆಯ ಲಕ್ಷ್ಮೀ ದೇವತೆಯೊಂದಿಗೆ ಸಂಬಂಧ ಹೊಂದಿದೆ. ಆದ್ದರಿಂದ ಪೊರಕೆಯನ್ನು ದಾನ ಮಾಡುವುದು ಅಶುಭವೆಂದು ಪರಿಗಣಿಸಲಾಗಿದೆ. ಹೀಗೆ ಮಾಡುವುದರಿಂದ ದಾನಿಯು ಮನೆಗೆ ನಕಾರಾತ್ಮಕ ಶಕ್ತಿಗಳು ಬರುವುದಲ್ಲದೆ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಸಹ ಉಂಟಾಗಬಹುದು. ಅದೇ ಸ್ನೇಹಿತರೆ, ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ನಿಮ್ಮ ಮನೆಯಲ್ಲಿ ಈಗ ಎಷ್ಟೊಂದು ದೊಡ್ಡ ದೊಡ್ಡ ಶ್ರೀಮಂತರಿರ್ತಾರೆ ಅಥವಾ ಸರ್ವೇ ಸಾಮಾನ್ಯವಾಗಿ ಮಧ್ಯಮ ಕುಟುಂಬದವರು ಇರ್ತಾರೆ. ಅವ್ರ ಮನೆಗಳಲ್ಲಿ ಉಪಯೋಗಿಸಿದಂತಹ ಪೊರ್ಕೆಗಳೆಲ್ಲ ಇರುತ್ತೆ. ಅಂಥ ಪೊರ್ಕೆಗಳನ್ನ ನಿಮ್ಮ ಮನೆಯಲ್ಲಿ ಕೆಲಸ ಮಾಡೋ ಅಂಥವ್ರು ಇರ್ಬೋದು, ಅಥವಾ ನಿಮ್ಮ ಅಕ್ಕಪಕ್ಕದವ್ರು ಇರ್ಬೋದು, ಅಥವಾ ನಿಮ್ಮ ರಿಲೇಷನ್ಸ್ ಅವ್ರು ಇರ್ಬೋದು. ಏ ನಮ್ಮ ಮನೇಲಿ ಇಷ್ಟು ಪೊರ್ಕೆಗಳಿದೆ, ನಾನು ಒಂದು ಎರಡು ಸರಿ ಗುಡಿಸಿದ್ದೀನಮ್ಮ, ಸುಮ್ಮನೆ ಅದು ವೇಸ್ಟಾಗಿ ಬಿದ್ದಿಗೆ ಬಿದ್ದಿದೆ, ಬೇಕಾದರೆ ನೀನು ತಗೊಂಡೋಗು ಅಂತ ನೀವೇನಾದರೂ ನಿಮ್ಮ ಸ್ವತಃ ಕೈಗಳಿಂದ ನಿಮ್ಮ ಮನೆಯಲ್ಲಿ ಉಪಯೋಗಿಸಿದಂಥ ಪೊರ್ಕೆಗಳನ್ನ ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಆರ್ಥಿಕ ಅಭಿವೃದ್ಧಿ ಅನ್ನೋದು ಕುಂಠಿತ ಆಗುತ್ತೆ, ಏಳಿಗೆ ಅನ್ನೋದು ದಿನ ದಿನೇ ಕ್ರಮೇಣ ಆಗುತ್ತೆ. ನಿಮ್ಮ ಮನೆಯಲ್ಲಿರೋಂಥ ಸ್ಥಿರ ಮಹಾಲಕ್ಷ್ಮಿ ಅವರ ಮನೆಗೆ ಹೊರ್ಟೋಗ್ತಾರೆ. ಅಂದರೆ ನೀವು ಲಕ್ಷ್ಮೀನ ನೀವೇ ನಿಮ್ಮ ಕೈಯಾರ ಬೇರೆಯವರ ಮನೆಗೆ ಕಳಿಸ್ಕೊಡೋದಕ್ಕೆ ನೀವೇ ದಾರಿ ಮಾಡಿಕೊಟ್ಟಂಗಾಗುತ್ತೆ. ಅದಕ್ಕೋಸ್ಕರ ನೀವು ಪೊರಕೆನ ಖಂಡಿತವಾಗ್ಲೂ ಯಾರ ಮನೆಗೂ ಖಂಡಿತವಾಗ್ಲೂ ದಾನವಾಗಿ ಕೊಡೋಕೆ ಹೋಗಬೇಡಿ. ಅಥವಾ ನಿಮಗೆ ಬೇಡ ಅಂತ ಅನಿಸಿದ್ರೆ ನೀವು ಒಂದು ಕಸದ ರಾಶಿಗೆ ಹಾಕ್ಬಿಡಿ, ಯಾರೂ ತುಳಿದಿರೋ ಅಂಥ ಜಾಗಕ್ಕೆ ತಗೊಂಡೋಗಿ ಅದನ್ನು ಬಿಸಾಕ್ಬಿಡಿ. ಯಾಕಂದರೆ ನೀವು ಅದನ್ನು ಕೊಟ್ಟಾಗ ಅದು ಅವ್ರಿಗೆ ದಾನವಾಗಿ ಹೋಗುತ್ತೆ. ನಿಮ್ಮ ಮನೆಯಲ್ಲಿರೋಂಥ ಮಹಾಲಕ್ಷ್ಮಿ ಖಂಡಿತವಾಗ್ಲೂ ಅವ್ರ ಮನೆಗೆ ಹೋಗುತ್ತೆ. ನೀವು ಅನ್ಕೊತಾ ಇರ್ಬೋದು, ನೋಡಿ ನಮ್ಮ ಮನೆಯಲ್ಲಿ ನಾವು ಇಷ್ಟು ಚೆನ್ನಾಗಿದ್ದು ನಾವು ಒಂದಷ್ಟು ವಸ್ತುಗಳನ್ನ ಬೇರೆಯವ್ರಿಗೆ ಕೊಟ್ಟು ಅದಾದಮೇಲೆ ನಮ್ಮ ಮನೇಲಿ ಏನಕ್ಕೂ ಏಳ್ಗೆನೇ ಆಗ್ತಾಯಿಲ್ಲ, ಯಾವುದೂ ನಮ್ಮ ಮನೇಲಿ ಕೈಗೂಡ್ತಾ ಇಲ್ಲ, ನಮ್ಮ ಎದುರಿಗೆ ಈಸ್ಕೊಂಡು ಹೋಗುವಂಥ ವ್ಯಕ್ತಿ ತುಂಬ ಚೆನ್ನಾಗಿ ಪ್ರಗತಿ ಹೊಂದ್ತಾರೆ. ಇವತ್ತು ಅವ್ರಿಗೆ ಊಟಕ್ಕಿಲ್ದಿದ್ದವರು ನಾಳೆ ಇನ್ನೊಂದು ದಿನ ಇನ್ನೊಂದು ಸ್ವಲ್ಪ ದಿನ ನೋಡೋಷ್ಟರಲ್ಲೇ ಅವರೊಂದು ಡೆವಲಪ್ಮೆಂಟ್ ಆಗ್ತಾ ಇರ್ತಾರೆ. ಯಾಕೆ ಅಂತಂದರೆ ನಮ್ಮ ಮನೇಲಿರೋಂಥ ಅದೃಷ್ಟನ ನಾವು ಬೇರೆಯವರ ಮನೆಗೆ ಕೊಟ್ಟಾಗ ಅದು ಯಾವುದೋ ಒಂದು ರೂಪದಲ್ಲಿ ಅವ್ರ ಕೈ ಸೇರಿರುತ್ತೆ. ಅದನ್ನು ನಾವು ಅಬ್ಸರ್ವೇ ಮಾಡಿರಲ್ಲ, ನಮಗೆ ಗೊತ್ತೇ ಆಗಿರಲ್ಲ. ಈ ಚಿಕ್ಕ ಚಿಕ್ಕ ವಸ್ತುಗಳಿಂದ ನಮಗೆ ಈ ರೀತಿ ಪ್ರಭಾವ ಬೀರ್ತಿದೆ ಅಂತ ನಮ್ಗೆ ಅನಿಸಿರೋದಿಲ್ಲ. ಯಾಕಂದರೆ ಅದನ್ನು ಮಾಡಿದಾಗ ಮಾತ್ರ ಅಥವಾ ಕೊಟ್ಟಾಗ ಮಾತ್ರ, ಅದರಿಂದ ಅನುಭವ ಆದಾಗ ಮಾತ್ರ ನಮಗೆ ತಿಳಿಯುತ್ತೆ. ಅದಕ್ಕೋಸ್ಕರ ಖಂಡಿತವಾಗ್ಲೂ ನೀವು ಚಾತುರ್ಮಾಸ್ಯ ಕಾಲಗಳಲ್ಲಿ ಖಂಡಿತವಾಗ್ಲೂ ಪೊರ್ಕೆನ ನೀವು ಯಾರಿಗೂ ದಾನವಾಗಿ ಕೊಡೋಕೆ ಹೋಗಬೇಡಿ ಅಂತ ನಾನು ತಿಳಿಸ್ತೀನಿ. ಅದಾದಮೇಲೆ ನೀವು ಇನ್ನೇನು ಮಾಡ್ಬೋದು ಅಂದರೆ, ಅಕ್ಕಪಕ್ಕದ ಮನೆಯವ್ರು ಇರ್ತಾರೆ, ನೆಂಟರು ಇರ್ತಾರೆ, ಫ್ರೆಂಡ್ಸ್ ಇರ್ತಾರೆ, ರಿಲೇಷನ್ಸ್ ಇರ್ತಾರೆ, ಅಥವಾ ಫ್ರ ನಿಮಗೆ ಬೇಕಾದಂಥ ವ್ಯಕ್ತಿಗಳಿರ್ತಾರೆ. ಅಂಥವ್ರಿಗೆ ನೀವು ಏನು ಮಾಡಿಬಿಡ್ತೀರಾ ಅಂದರೆ, ತುಂಬ ಸಲಿಗೆ ಆದಾಗ ಏನು ಮಾಡ್ತೀರಾ, ಏನೋ ಒಂದು ಕೆಲಸ ಕಾರ್ಯಗಳನ್ನ ಅಂತ ಮಾಡ್ತಾ ಇರ್ತಾರೆ, ಅಥವಾ ಅಕ್ಕಪಕ್ಕದಲ್ಲಿ ಏನೋ ಒಂದು ಕೆಲಸ ಮಾಡೋಂಥ ಸಂದರ್ಭದಲ್ಲಿ ನೀವೇನು ಮಾಡಿಬಿಡ್ತೀರಾ, ಚಾಕು, ಚೂರಿ, ಕತ್ತರಿ ಅಥವಾ ನೀವು ಆಯುಧಗಳಿರುತ್ತೆ. ಅಂಥ ಆಯುಧಗಳನ್ನ ಖಂಡಿತವಾಗ್ಲೂ ನೀವು ನಾವು ಉಪಯೋಗಿಸಿದಂಥ ವಸ್ತುಗಳು ಸ್ವಲ್ಪ ದಿನ ಆದ ನಂತರ ಮೊಂಡ ಆಗುತ್ತೆ ಅಂತಂತಾರೆ, ಶಾಣೆ ಹಿಡ್ದಿರಲ್ಲ. ಅಂಥ ವಸ್ತುಗಳನ್ನ ನಿಮ್ಮ ಮನೆಯಲ್ಲಿ ಜಾಸ್ತಿ ಇಟ್ಕೊಂಡು ಇಟ್ಕೊಂಡು ಇರೋಕ್ಕಾಗಲ್ಲ, ನಮಗೆ ಬೇಡ, ಜಾಸ್ತಿ ವಸ್ತುಗಳಾಗ್ತಿದೆ ಅಂತ ಹೇಳಿ ನೀವು ಆ ವಸ್ತುಗಳನ್ನ ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಹರಿತವಾದ ವಸ್ತುಗಳನ್ನ ನೀವು ಕೊಡೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವಾಗ್ಲೂ ಜಗಳ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಮತ್ತು ನಿಮ್ಮ ಮನೆಯಲ್ಲಿ ಯಾವಾಗ್ಲೂ ಆರೋಗ್ಯದ ಪರಿಸ್ಥಿತಿಗಳು ಕೂಡ ಆಗ ಕೆಟ್ಟೋಗುತ್ತೆ. ಈ ರೀತಿಯಲ್ಲಿ ಅಪಶ್ರುತಿ ಅಂದರೆ ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ಕೆಟ್ಟದು ಆಗೋದಕ್ಕೆ ಅದು ಮುನ್ಸೂಚನೆನ ಮಾಡಿಕೊಡುತ್ತೆ. ಯಾವುದೋ ಒಂದು ರೀತಿ ಕೊಲೆ ಆಗ್ಬೋದು, ಜಗಳ ಆಗ್ಬೋದು, ಮನಸ್ತಾಪ ಆಗ್ಬೋದು, ಅಥವಾ ನಿಮ್ಮ ನಡುವೆಯಿಂದ ಅವರ ನಡುವೆಯಲ್ಲಿ ಜಗಳ ಮನಸ್ತಾಪ ಕೈ ಮೀರಿ ಇನ್ಯಾವುದೋ ಒಂದು ಹಂತಕ್ಕೆ ಹೋಗೋದಕ್ಕೆ ನೀವಾಗಿ ನೀವೇ ದಾರಿನ ಮಾಡಿಕೊಡುವಂಥ ಸಂದರ್ಭಗಳು ಸೃಷ್ಟಿ ಆಗ್ಬೋದು. ಅದಕ್ಕೋಸ್ಕರ ನಿಮ್ಮ ಮನೆಯಲ್ಲಿ ಉಪಯೋಗಿಸೋಕ್ಕೆ ಬೇಡವಾದಂಥ ವಸ್ತುಗಳು ಯಾವುದೇ ಇರ್ಬೋದು, ಬ್ಲೇಡ್ ಇರ್ಬೋದು, ಚಾಕು ಇರ್ಬೋದು, ತುರೆಮಣೆ ಇರ್ಬೋದು, ಅಥವಾ ಕೊಡ್ಲಿ ಇರ್ಬೋದು, ಮಚ್ಚುಗಳಿರ್ಬೋದು, ಯಾವುದೇ ರೀತಿಯ ಆಯುಧಗಳನ್ನ ನಿಮಗೆ ಬೇಡ ಅಂತ ಅನಿಸಿದ್ರೆ ಅದನ್ನು ನೀವು ದಾನವಾಗಿ ಕೊಡೋದು ಬದಲು ಕಬ್ಬಿಣದ ಅಂಗಡಿಗಳಿಗೆ ಹೋಗಿ ಅದನ್ನು ನೀವು ಮಾರಾಟ ಮಾಡಿ ಅದರಿಂದ ನೀವು ದುಡ್ಡನ್ನು ಪಡ್ಕೊಬೋದೇ ವಿನಃ ಆ ವಸ್ತುಗಳನ್ನ ನೀವು ದಾನವಾಗಿ ನಿಮ್ಮ ಮನೆ ಮ ನಿಮ್ಮ ಮನೆಯಲ್ಲಿ ಕೆಲಸ ಮಾಡೋವಂಥ ಕೆಲಸದವ್ರಿಗೆ ಅಥವಾ ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೆ ಅಥವಾ ನಿಮ್ಮ ರಿಲೇಷನ್ಸ್ ಅವ್ರಿಗೆ ನೀವು ಕೊಟ್ಟಿದ್ದೇ ಆದರೆ ನಿಮ್ಮ ಮನೆಯಲ್ಲಿ ಅಪಶ್ರುತಿಗಳು ಮುಂದೆ ಬರೋದಕ್ಕೆ ಕಾರಣ ಆಗುತ್ತೆ. ಈ ಕ್ಷಣ ಕೊಟ್ಟಿದ್ದ ತಕ್ಷಣನೇ ಅದು ಆಗಿರುತ್ತೆ ಅಂತ ಅನ್ನಲ್ಲ. ನೀವು ಇವತ್ತು ಯಾವುದೋ ಒಂದು ಟೈಮಲ್ಲಿ ನೀವು ಒಂದು ಚಾಕು ಕೊಟ್ಟಿರ್ತೀರ ಅಂದ್ಕೊಳ್ಳಿ, ಒಂದು ಕತ್ತರಿ ಕೊಟ್ಟಿರ್ತೀರ ಅಂದ್ಕೊಳ್ಳಿ, ಅಥವಾ ಒಂದು ಬ್ಲೇಡನ್ನು ನೀವು ದಾನವಾಗಿ ಕೊಟ್ಟಿರ್ತೀರ ಅಂದ್ಕೊಳ್ಳಿ, ಅದು ನಿಮಗೆ ಏನು ಮಾಡುತ್ತೆ ಅಂದರೆ ಮುಂದಿನ ಯಾವುದೋ ಒಂದು ದಿನದಲ್ಲಿ ನಿಮಗೆ ಆ ಗಾಚಾರ ಅನ್ನೋದು ಒದಗಿ ಬಂದಾಗ ತುಂಬ ಚೆನ್ನಾಗಿರ್ತೀರ, ತುಂಬ ಅನ್ಯೋನ್ಯವಾಗಿರ್ತೀರ. ಯಾವುದೋ ಒಂದು ಚಿಕ್ಕ ಪುಟ್ಟ ವಿಷಯಗಳಿಂದ ದೊಡ್ಡ ಜಗಳ ಆಗಿ ಕೋರ್ಟ್ ಕಚೇರಿ ಕೆಲಸಗಳ ತನಕ ಹೋಗಿ ಅಥವಾ ಒಡೆದಾಡ್ಕೊಂಡು ಸಾಯೋಂಥ ಸಂದರ್ಭಗಳು ಕೂಡ ಬಂದ್ಬಿಡ್ಬೋದು. ಯಾಕಂದರೆ ನಾವು ಅಲ್ಲಿ ಕಬ್ಬಿಣದ ವಸ್ತುಗಳಲ್ಲಿ ಶನಿ ಇರ್ತಾನೆ, ಶನಿ ಜಗಳನ ತಂದಿಡ್ತಾನೆ. ಅನ್ಯೋನ್ಯವಾಗಿ ನೀವು ಕಿತ್ತರೂ ಬರ್ದಂಗಿರೋಂಥ ಸ್ನೇಹಿತರು ಕಿತ್ತಾಡ್ಬಿಡ್ಬೋದು, ಅಥವಾ ಅಪ್ಪ ಅಮ್ಮನೇ ಕಿತ್ತಾಡ್ಬೋದು, ಕೊಲೆಗಡಕರಾಗ್ಬಿಡ್ಬೋದು. ಅದು ನಮಗೆ ಗೊತ್ತೇ ಆಗಲ್ಲ. ನಾವು ಏನು ತಪ್ಪು ಮಾಡಿಲ್ಲ ಆದ್ರೂ ನಮ್ಮ ನಡುವೆ ಜಗಳ ಬಂದ್ಬಿಡ್ತು ಅಂದಾಗ ನಮಗೆ ಗೊತ್ತಿಲ್ಲದಂಥ ರೀತಿಲಿ ನಮ್ಮ ಮನೇಲಿರೋಂಥ ವಸ್ತುಗಳು ನಮ್ಮ ಜೊತೆ ನಮಗೆ ಗೊತ್ತಿಲ್ಲದಿದ್ದಂಗೆ ಕೆಲಸನ ಮಾಡೋಕ್ಕೆ ಶುರು ಮಾಡಿಬಿಟ್ಟಿರುತ್ತೆ. ಅದು ನಮಗೆ ಗೊತ್ತೇ ಆಗೋದಿಲ್ಲ. ಮಕ್ಕಳಿಗೆ ಕೊಡಬೇಡಿ. ಅದರಲ್ಲೂ ತವ್ರ ಮನೆಯಿಂದ ಮಕ್ಕಳು ಮದುವೆ ಆಗಿ ಹೋಗಿರೋಂಥ ಹೆಣ್ಮಕ್ಳುಗಳು ಖಂಡಿತವಾಗ್ಲೂ ತವ್ರ ಮನೆಗಳಿಂದ ಇಂಥ ವಸ್ತುಗಳನ್ನೂ ಕೂಡ ಸಹ ನೀವು ತಗೊಂಡೋಗ್ಬೇಡಿ. ಯಾಕಂದರೆ ತಂದೆ ತಾಯಿಗಳು ದೂರ ಆಗ್ಬಿಡ್ಬೋದು, ಅಣ್ಣ ತಮ್ಮಂದರು ಚೆನ್ನಾಗಿರೋಂಥವ್ರು ಕಿತ್ತಾಡ್ಬೋದು, ಅಕ್ಕ ತಂಗಿದಿರು ಕಿತ್ತಾಡ್ಬಿಡ್ಬೋದು. ಅದಕ್ಕೋಸ್ಕರ ನೀವು ಯಾವುದೇ ಕಾರಣಕ್ಕೂ ಚಾತುರ್ಮಾಸ್ಯ ಕಾಲಗಳಲ್ಲಿ ನೀವು ಕಬ್ಬಿಣದ ವಸ್ತುಗಳನ್ನ ಅಥವಾ ಕಬ್ಬಿಣದ ಚಾಕು, ಚೂರಿ, ಕತ್ತರಿಗಳನ್ನ ನೀವು ಖಂಡಿತವಾಗ್ಲೂ ದಾನವಾಗಿ ಕೊಡಬೇಡಿ ಅಂತ ಹೇಳ್ತೀನಿ. ನೋಡಿ, ಚಾಕು, ಸೂಜಿ, ಕತ್ತರಿ ಮುಂತಾದ ಚೂಪಾದ ಅಥವಾ ಮೊನಚಾದ ವಸ್ತುಗಳನ್ನು ದಾನ ಮಾಡಬಾರದು. ಇಂಥ ವಸ್ತುಗಳನ್ನು ದಾನ ಮಾಡುವುದರಿಂದ ದಾನಿಗಳ ದಾನಿಗಳು ಮತ್ತು ಸ್ವೀಕರಿಸುವವರ ನಡುವೆ ಮನಸ್ತಾಪಗಳು ಉಂಟಾಗಬಹುದು. ಹರಿತವಾದ ವಸ್ತುಗಳನ್ನು ದಾನ ಮಾಡುವುದರಿಂದ ಮನೆಯಲ್ಲಿ ಅಪಶ್ರುತಿ ಉಂಟಾಗುತ್ತದೆ ಎಂದು ಶಾಸ್ತ್ರಗಳಲ್ಲಿ ವಿವರಿಸಲಾಗಿದೆ. ಆ ರೀತಿ ಆಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಈ ಚಾತುರ್ಮಾಸ್ಯದಲ್ಲಿ ನೀವು ಇಂಥ ತಪ್ಪನ್ನ ಖಂಡಿತವಾಗ್ಲೂ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ಇನ್ನೊಂದು ಏನು ಮಾಡ್ತಾ ಇರ್ತೀರ ಅಂದರೆ, ಈಗಿನ ಜನ್ರೇಷನ್ಗಳಲ್ಲಿ, ಅದರಲ್ಲೂ ಈಗಿನ ಮನೆಗಳಲ್ಲಿ ಟ್ರೆಂಡ್ಗಳಲ್ಲಿ ಏನು ಶುರುವಾಗ್ಬಿಟ್ಟಿದೆ ಅಂದರೆ, ರುಚಿ ರುಚಿಯಾದ ಅಡುಗೆಗಳನ್ನೆಲ್ಲ ನೀವು ಮಾಡ್ತಾ ಇರ್ತೀರಾ. ಆ ಪೂರಿ ಮಾಡ್ತಾ ಇರ್ಬೋದು, ಚಪಾತಿ ಮಾಡ್ತಾ ಇರ್ಬೋದು, ಬೋಂಡ ಬಜ್ಜಿಗಳೆಲ್ಲ ಮಾಡ್ತಾ ಇರ್ತೀರಾ. ಅಂಥ ಸಂದರ್ಭಗಳಲ್ಲಿ ನೀವೇನು ಮಾಡಿಬಿಡ್ತೀರಾ, ಒಬ್ಬರೋ ಇಬ್ಬರೋ ಇರ್ತೀರಾ, ಅಂಥವ್ರು ಏನು ಮಾಡ್ತೀರಾ, ಒಂದಷ್ಟು ಎಣ್ಣೆನ ಜಾಸ್ತಿ ಸುರಿದ್ಬಿಟ್ಟು ಕರಿದ ಪದಾರ್ಥಗಳನ್ನ ನೀವು ಕರಿತೀರಾ. ಅಥವಾ ನೀವು ಅಡುಗೆಗೆ ಉಪಯೋಗಿಸುವಂಥ ಎಣ್ಣೆಗಳನ್ನ ನೀವು ಎಷ್ಟು ಉಪಯೋಗಿಸ್ಬೇಕೋ ಅಷ್ಟು ಉಪಯೋಗಿಸಿ, ಜಾಸ್ತಿ ಮಿಕ್ಕಿರುತ್ತಲ್ಲ, ನಮ್ಮ ಮನೆ ಪಕ್ಕದ ಮನೆಯಲ್ಲಿ ಯಾರೋ ಒಬ್ಬರು ಕೂಲಿ ಮಾಡ್ಕೊಂಡು ತಿನ್ನೋರಿದ್ದಾರೆ, ಅಥವಾ ಯಾರೋ ಒಬ್ಬರು ಮನೆ ಕೆಲ್ಸಕ್ಕೆ ಬರ್ತಾರೆ, ಅಥವಾ ನಮಗೆ ಗೊತ್ತಿರೋರು ಯಾರೋ ಇದ್ದಾರೆ, ನಮ್ಮ ಮನೇಲಿ ಇಷ್ಟೊಂದು ಮೀನು ಕರ್ದಿರೋ ಎಣ್ಣೆ ಇರ್ಬೋದು, ಕಬಾಬ್ ಕರ್ದಿರೋ ಎಣ್ಣೆ ಇರ್ಬೋದು, ಯಾವುದೋ ಒಂದು ರೀತಿ ಕರ್ದಿರೋಂಥ ಎಣ್ಣೆ ನಮ್ಮ ಮನೇಲಿ ಉಳ್ದೋಗ್ಬಿಟ್ಟಿದೆ, ಅದನ್ನು ನಾನು ಮಾಡ್ಕೊಂಡು ಎಷ್ಟು ದಿನ ಅಂತ ನಾನು ಮಡಗೋದು, ಅದನ್ನು ಬೇರೆಯವರಿಗೆ ಕೊಟ್ಟರೆ ನಮಗೆ ಯೂಸ್ ಆಗುತ್ತೆ ಅನ್ನೋ ಉದ್ದೇಶದಿಂದ ನೀವು ನೀವು ಮನೆಯಲ್ಲಿ ಮಾಡಿದಂತಹ ಎಣ್ಣೆನ ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ ನಿಮಗೆ ಶನಿ ದೋಷ ಅನ್ನೋದು ಖಂಡಿತವಾಗ್ಲೂ ಕಟ್ಟಿಟ್ಟ ಬುತ್ತಿ ಆಗುತ್ತೆ. ಖಂಡಿತವಾಗ್ಲೂ ನಿಮಗೆ ಬೇಡ ಅಂತ ಅನಿಸಿದ್ರೆ ಅದನ್ನು ನೀವು ಎಷ್ಟು ಮೊದಲೇ ನೀವು ಅಡುಗೆ ಮಾಡೋಂಥ ಸಂದರ್ಭದಲ್ಲಿ ನಿಮಗೆ ಎಷ್ಟು ಅಗತ್ಯ ಇದೆಯೋ ಅಷ್ಟು ಎಣ್ಣೆನ ಮಾತ್ರ ನೀವು ಅಡುಗೆಗೆ ಉಪಯೋಗಿಸೋವಂಥದ್ದನ್ನ ಆರಂಭ ದಿನಗಳಿಂದಲೇ ನಾವು ರೂಢಿಸ್ಕೊಬೇಕಾಗುತ್ತೆ. ಅದನ್ನು ಬಿಟ್ಟು ನಾವು ಏನು ಮಾಡಿಬಿಡ್ತೀವಿ, ಅಯ್ಯೋ ಮನೇಲಿ ಇದೆ ಅಂತ ಹೇಳಿ ಒಂದಷ್ಟನ್ನು ಜಾಸ್ತಿನ ನೀವು ಸುರಿದು ಆ ಎಣ್ಣೆನ ನೀವು ಬಳಸೋಕ್ಕೂ ಆಗ್ದಲೆ ಯೂಸ್ ಮಾಡೋಕ್ಕೂ ಆಗ್ದಲೆ ಬೇರೆಯವ್ರಿಗೆ ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ನಮ್ಮ ಮನೇಲಿ ಮಹಾಲಕ್ಷ್ಮಿ ಅಥವಾ ನಮಗೆ ಶನಿ ಕಾಟ ಅನ್ನೋದು ಖಂಡಿತವಾಗ್ಲೂ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಶನಿ ಬಳಸಿದ ಎಣ್ಣೆಯಲ್ಲಿ ಇರ್ತಾನೆ. ಆ ಎಣ್ಣೆನ ನಾವು ಯಾರಿಗಾದ್ರೂ ದಾನವಾಗಿ ಕೊಟ್ಟಿದ್ದೆ ಆದರೆ ನಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ಪ್ರತಿದಿನ ನಡೆಯುವಂಥದ್ದು. ಆ ಎಣ್ಣೆನ ನೀವು ಮತ್ತೊಬ್ಬರಿಗೆ ಕೊಟ್ಟಿದ ನಂತರ ಮಂಗಳ ಕಾರ್ಯಗಳೆಲ್ಲ ನಿಂತೋಗುತ್ತೆ. ಯಾಕೆ ಅಂದರೆ ಮನೇಲಿ ಯಾವುದೇ ರೀತಿ ಶುಭ ಕಾರ್ಯಗಳು ನೆರವೇರೋದಿಲ್ಲ. ಮಕ್ಕಳು ತುಂಬ ಚೆನ್ನಾಗಿ ಓದ್ತಿದ್ರು, ಇದ್ದಕ್ಕಿದ್ದಂತೆ ಮಂಕಾಗಿದ್ದಾರೆ. ನಮ್ಮ ಯಜಮಾನ್ರು ಮೊನ್ನೆ ಎಲ್ಲ ಹಬ್ಬ ಚೆನ್ನಾಗಿ ಮಾಡಿಸಿದ್ರು. ಹೋದ ವರ್ಷ ತುಂಬ ಚೆನ್ನಾಗಿ ನಾವು ವರಮಹಾಲಕ್ಷ್ಮಿ ಪೂಜೆ ಮಾಡಿದ್ದು, ಗೌರಿ ಪೂಜೆ ಮಾಡಿದ್ದು, ಸತ್ಯನಾರಾಯಣ ಪೂಜೆ ಮಾಡಿದ್ದು, ವ್ರತಗಳೆಲ್ಲ ಮಾಡಿದ್ದು. ಆದರೆ ಈ ಈ ನಡುವೆ ನಾವು ಯಾವುದೇ ಹಬ್ಬನ ಆಚರಿಸೋದಕ್ಕೆ ನಮ್ಮಿಂದ ದುಡ್ಡು ಅಡ್ಜಸ್ಟ್ ಆಗ್ತಾ ಇಲ್ಲ, ಅಥವಾ ನಮ್ಮ ಮನೆಯಲ್ಲಿ ರೋಗ ರುಜಿನಗಳು ಜಾಸ್ತಿ ಆಗಿದೆ, ಅಥವಾ ನಮ್ಮ ಮನೆಯಲ್ಲಿ ಯಾವುದೇ ರೀತಿ ನಮ್ಮ ಮಗಳು ಮದುವೆ ಮಾಡಬೇಕು ಅಂತಿದ್ದೀನಿ, ಮದುವೆ ಆಗ್ತಿಲ್ಲ, ಒಂದು ಸೈಡ್ ತೊಗೊಬೇಕು ಅಂತಿದ್ದೀನಿ, ತೊಗೊಳಕ್ಕಾಗ್ತಿಲ್ಲ, ನಾವು ಒಂದು ಕಾರನ್ನು ರಿಜಿಸ್ಟ್ರೇಷನ್ ಮಾಡಿಸಿದ್ದೀವಿ, ಅದಿನ್ನೇನು ಬರುತ್ತೆ ಅಂದ್ಕೊಂಡು ಅದು ಯಾಕೋ ಬಂದಿತ್ತು ಹೋಗಲಿಲ್ಲ, ಏನೋ ಒಂದು ಒಂದು ಒಳ್ಳೆ ಕಾರ್ಯ ಮಾಡಬೇಕು ಅಂದ್ಕೊತಿದ್ದೀವಿ, ಆದರೆ ಅದು ಒಂದು ಒಳ್ಳೆ ಕಾರ್ಯ ಆಗ್ತಾ ಇಲ್ಲ ಅಂತ ಅಂದಾಗ ನೀವು ಅಪ್ಪಿ ತಪ್ಪಿ ನಿಮ್ಮ ಮನೆಯಿಂದ ನೀವು ಬಳಸಿದಂತಹ ಅಡುಗೆ ಮಾಡಲು ಬಳಸಿದಂಥ ಎಣ್ಣೆನ ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ ಅಲ್ಲೇ ನಿಮಗೆ ಶನಿ ದೋಷ ಅನ್ನೋದು ಪ್ರಾರಂಭ ಆಗಿರುತ್ತೆ. ಅದು ನಮಗೆ ಗೊತ್ತೇ ಆಗೋರಿರೋದಿಲ್ಲ. ಈ ರೀತಿ ನಾವು ಚಿಕ್ಕ ಪುಟ್ಟ ತಪ್ಪನ್ನು ಮಾಡಿಕೊಂಡು ನಮಗೆ ದೇವರು ಒಳ್ಳೇದು ಮಾಡಿ ಅಂದರೆ ಖಂಡಿತವಾಗ್ಲೂ ಆಗೋದಿಲ್ಲ. ಈ ರೀತಿ ತಪ್ಪನ್ನು ಖಂಡಿತವಾಗ್ಲೂ ಮಾಡೋಕ್ಕೆ ಹೋಗಬೇಡಿ. ವಾಸ್ತವವಾಗಿ ಜಾತಕದಲ್ಲಿ ಶನಿ ದೋಷವನ್ನು ಹೊಂದಿರುವ ವ್ಯಕ್ತಿಯು ಎಣ್ಣೆಯನ್ನು ದಾನ ಮಾಡುವುದು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಆದರೆ ಈ ಎಣ್ಣೆ ಎಂದಿಗೂ ಕೆಡಬಾರದು. ಆದ್ದರಿಂದ ಬಳಸಿದ ಎಣ್ಣೆಯನ್ನು ತಪ್ಪಿಯು ಅಪ್ಪಿ ತಪ್ಪಿಯೂ ಕೂಡ ದಾನ ಮಾಡಬಾರದು. ನೋಡಿ, ನೀವು ಅಪ್ಪಿ ತಪ್ಪಿ ಕೂಡ ದಾನನ ನೀವು ನೀವು ಬಳಸಿದಂಥ ಎಣ್ಣೆನ ನೀವು ಕೊಟ್ಟಿದ್ದೆ ಆದರೆ ನಿಮಗೆ ಖಂಡಿತವಾಗ್ಲೂ ಚರ್ಮ ವ್ಯಾಧಿಗಳು ಬರ್ಬೋದು, ಸೋರಿಯಾಸಿಸ್ ಬರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಪಾರ್ಶ್ವ ಯೋಗ ಪಾರ್ಶ್ವ ರೋಗ ಅಂದರೆ ಲಕ್ವ ಅಂತಾರಲ್ಲ, ಆ ಥರದ್ದು ಒಡೆಯುವಂಥ ಸಂದರ್ಭಗಳು ಬರ್ಬೋದು. ಯಾಕಂದರೆ ನಮಗೆ ಗೊತ್ತಿಲ್ಲ, ನಾವು ಮಾಡೋವಂಥ ಚಿಕ್ಕ ಪುಟ್ಟ ತಪ್ಪುಗಳು ನಮ್ಮ ಜೀವನನೇ ಹಾಳು ಮಾಡ್ಬೋದು. ಅದಕ್ಕೋಸ್ಕರ ನಾನು ನಿಮಗೆ ಇದನ್ನು ತಿಳಿಸ್ಕೊಡ್ತಿದ್ದೀನಿ. ಯಾವುದೇ ಒಂದು ಕೆಲಸನ ಮಾಡಬೇಕು ಅಂದರೆ ಮುಂದಾಲೋಚನೆ ಮಾಡಿ ನಾವು ಮಾಡಬೇಕಾಗುತ್ತೆ. ಮುನ್ನೆಚ್ಚರಿಕೆ ಕ್ರಮಗಳನ್ನ ನಾವು ಈ ಚಿಕ್ಕ ಪುಟ್ಟ ವಸ್ತುಗಳಿಂದ ನಾವು ಪ್ರಯೋಗನ ನಾವು ಮಾಡಿಕೊಳ್ಬೇಕು ಅಂತ ನಾನು ತಿಳಿಸ್ಕೊಳ್ತೀನಿ. ಯಾಕಂದರೆ ನೋಡಿ ಸ್ನೇಹಿತರೆ, ಈ ಚಾತುರ್ಮಾಸ್ಯ ಅನ್ನೋದು ದಾನ ಧರ್ಮಗಳಿಗೆ ವಿಶೇಷವಾದ ಮಹತ್ವ ಇದೆ. ಅದಕ್ಕೋಸ್ಕರ ನೀವು ಅಪ್ಪಿ ತಪ್ಪಿ ಕೂಡ ಇಂಥ ವಸ್ತುಗಳನ್ನ ನೀವು ದಾನ ಮಾಡೋಕ್ಕೆ ಹೋಗಿ ಹೋಗಬೇಡಿ. ಅದರಲ್ಲೂ ಈ ಚಾತುರ್ಮಾಸ್ಯದಲ್ಲಿ ಖಂಡಿತವಾಗ್ಲೂ ದಾನನ ಮಾಡೋಕ್ಕೆ ಹೋಗಬೇಡಿ. ದಾನವನ್ನು ನಾವು ಯಾವಾಗಲೂ ಶುದ್ಧ ಮನಸ್ಸಿನಿಂದ ಮಾಡಬೇಕು. ದಾನವನ್ನು ನಾವು ಯಾವಾಗಲೂ ಅಗತ್ಯವಿರುವವರಿಗೆ ಮಾತ್ರ ಮಾಡಬೇಕು. ದಾನ ಮಾಡುವಾಗ ದಾನ ಮಾಡಿದ ವಸ್ತುಗಳನ್ನು ಅವಮಾನಿಸಬಾರದು. ದಾನ ಮಾಡಿದ ನಂತರ ಮಾಡಿದ ವಸ್ತುಗಳಿಗೆ ಕೊರಗಬಾರ್ದು. ನೋಡಿ, ಇವಾಗ ಒಂದು ವಸ್ತುನ ಯಾರೋ ಒಬ್ರು ಕೊಟ್ಟಿರ್ತಾರೆ, ಅಥವಾ ಒಂದು ಸಮಯಕ್ಕೆ ನೀವು ಒಂದು ಸಹಾಯ ಅಂತ ಮಾಡಿರ್ತೀರ, ಅದನ್ನು ನೀವು ಎಲ್ಲರ ಹತ್ರ ಹೇಳ್ಕೊಂಬರೋದು, ಅಯ್ಯೋ ನಾನು ಈ ವಸ್ತುನ ಕೊಟ್ಟಿದ್ದೀನಿ, ನಮ್ಮ ಮನೆ ಪಕ್ಕದ ಮನೆಯವ್ರಿಗೆ ನಾನು ಬಟ್ಟೆ ಕೊಟ್ಟೆ, ಒಡವೆ ಕೊಟ್ಟೆ, ಅಥವಾ ನಾನು ಇವತ್ತು ಯಾವುದೋ ಒಬ್ಬ ಒಂದು ವ್ಯಕ್ತಿ ನಿಮ್ಮ ಮನೆಯಲ್ಲಿ ಅಕ್ಕಪಕ್ಕದಲ್ಲಿ ಒಂದು ಸಮಯಕ್ಕೆ ತಕ್ಕಂತೆ ಒಂದು ಈರುಳ್ಳಿನೋ, ಒಂದು ಬೆಳ್ಳುಳ್ಳಿನೋ, ಅಥವಾ ಒಂದು ಒಂದು ಮೆಣಸಿನಕಾಯಿನೋ, ಒಂದು ಕೊತ್ತಂಬರಿ ಸೊಪ್ಪನೋ, ಅಥವಾ ಒಂದು ಒಂದು ವಸ್ತುನ ನಿಮ್ಮಿಂದ ಕೇಳಿ ನಿಮ್ಮಿಂದ ಪಡ್ಕೊಂಡಾಗ ಅದನ್ನು ನೀವು ಅಲ್ಲಿ ಕೊಟ್ಟು ಅಲ್ಲೇ ಮರೆತು ಬಿಡಬೇಕು. ಇಲ್ಲ ನಾನು ಅವ್ರಿಗೆ ಅವಳು ಅದನ್ನೇನೋ ಒಂದನ್ನು ಕೇಳ್ಕೊಂಬಂದಿದ್ಲು, ನಾನು ಅದನ್ನು ಕೊಟ್ಟೆ, ನಾನು ಅದನ್ನು ಕೊಟ್ಟೆ ಅಂತ ನೀವು ಪ್ರತಿದಿನ ನಿಮ್ಮ ಬಾಯಿಂದ ನೀವು ನಾನು ಅದನ್ನು ಕೊಟ್ಟೆ, ನಾನು ಇದನ್ನು ಕೊಟ್ಟೆ ಅಂತ ನೀವು ಪ್ರತಿದಿನ ನೀವು ಹೇಳ್ತಾ ಬಂದಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಜ್ಯೇಷ್ಠ ಲಕ್ಷ್ಮಿ ಅಥವಾ ಶನಿ ದೋಷ ಬಂದು ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ಶುಭ ಕಾರ್ಯಗಳು ಆಗೋದಿಲ್ಲ. ಯಾಕಂದರೆ ನಿಮ್ಮ ಮನಸ್ಸು ಯಾವಾಗಲೂ ಶುದ್ಧವಾಗಿರೋದಿಲ್ಲ.
ನಾನು ಮಾಡಿದೆ ನಾನು ಮಾಡಿದೆ ನಾನು ಅದನ್ನು ಕೊಟ್ಟೆ ಇದನ್ನು ಕೊಟ್ಟೆ ಅಂತ ನಿಮ್ಮ ಮನಸ್ಸು ಕೊರಗ್ತಾ ಇದ್ದರೆ ಆ ಕೊರ್ ಕೊಟ್ಟಿದ್ದಕ್ಕೂ ನೀವು ಅರ್ಥ ಇರೋದಿಲ್ಲ. ಒಬ್ಬರಿಗೆ ನೀವು ಒಂದು ಒಂದು ಟೈಮಲ್ಲಿ ಹಸ್ದಾಗ ಒಂದು ಒಂದು ತುತ್ತು ಅನ್ನ ಕೊಟ್ಟಿದ್ದೀರಾ ಅಂದ್ಕೊಳ್ಳಿ, ಅಥವಾ ಒಂದು ಬಟ್ಲಲ್ಲಿ ಸಾರು ಕೊಟ್ಟಿರ್ಬೋದು, ಅಥವಾ ಒಂದು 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 ಹೊತ್ತಿಗೆ ಊಟ ಕೊಟ್ಟಿರ್ಬೋದು. ಅದನ್ನು ನೀವು ಮತ್ತೊಬ್ಬರ ಹತ್ರ ಹೇಳ್ಕೊಂಡು, ನೋಡಿ ನಾನು ಇವತ್ತು ಯಾರೋ ಒಬ್ಬರು ಬಂದಿದ್ದರು ನಮ್ಮ ಪಕ್ಕದ ಮನೆಯವ್ರಿಗೆ ನಾನು ಇವತ್ತು ನಾನು ಊಟ ಮಾಡಬೇಕಂತಿತ್ತು ಎತ್ತಿಟ್ಕೊಂಡಿದ್ದಿತ್ತು ಊಟನ ನಾನು ದಾನವಾಗಿ ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಅಂತ ನೀವು ಹೇಳ್ತಿದ್ರೆ ನೀವು ಮಾಡಿದಂತಹ ದಾನ ಇರ್ಬೋದು, ಅಥವಾ ನಿಮ್ಮ ಸಮಯಕ್ಕೆ ತಕ್ಕಂತೆ ನೀವು ಒಬ್ಬ ವ್ಯಕ್ತಿಗೆ ಕೊಟ್ಟಂಥ ಊಟಕ್ಕೆ ನೀವು ಅವಮಾನ ಮಾಡಿದೆ ಆದರೆ ನಿಮಗೆ ಊಟ ಸಿಗದಂಗೆ ಆಗ್ಬೋದು. ಯಾಕಂದರೆ ನೀವು ಒಬ್ಬ ಆ ಕ್ಷಣದಲ್ಲಿ ಒಬ್ಬರ ಹಸಿವಿಗೋಸ್ಕರ ನೀವು ಕೊಟ್ಟಿದ್ದಂಥ ಆಹಾರ ಪದಾರ್ಥಗಳಿರ್ಬೋದು, ಬಟ್ಟೆಗಳಿರ್ಬೋದು, ವಸ್ತುಗಳಿರ್ಬೋದು, ಅದು ಒಂದು ಶ್ರೇಷ್ಠವಾದ ಕೆಲಸ, ಒಂದು ಪುಣ್ಯವಾದ ಕೆಲಸ. ಅದನ್ನು ನೀವು ಮಾಡಿದ ನಂತರ ನಾನು ಮಾಡಿದೆ ನಾನು ಮಾಡಿದೆ ಅಂತ ನೀವು ಹೇಳಿದ್ದೆ ಆದರೆ ಅದು ನಿಮಗೆ ಅಲ್ಲಿ ಪುಣ್ಯ ಪ್ರಾಪ್ತಿ ಆಗೋದಿಲ್ಲ. ನಾವು ದಾನ ಮಾಡಿದ್ದೆ ಆದರೆ ಎಡಗೈಗೆ ಮಾಡಿದ್ದು ಬಲಗೈಗೆ ಗೊತ್ತಾಗಬಾರ್ದು, ಬಲಗೈಯಲ್ಲಿ ಮಾಡಿದ್ದು ಎಡಗೈಗೆ ಗೊತ್ತಾಗಬಾರ್ದು. ನಾವು ಯಾವುದೇ ಒಂದು ವಸ್ತುನಾಗಿರ್ಬೋದು, ಒಬ್ಬ ವ್ಯಕ್ತಿಗಳಿಗೆ ಒಂದು ಮಾತನ್ನು ಆಡೋದು ಎಷ್ಟು ಒಳ್ಳೆಯದಲ್ಲ ಅಂತ ಅಂದರೆ ನೀವು ಮಾಡಿದಂಥ ಪುಣ್ಯ ನಿಮ್ಮಿಂದಲೇ ಅದು ಜಾರಿ ಹೋಗ್ಬೋದು. ಅದಕ್ಕೋಸ್ಕರ ಯಾರ ಮನಸ್ಸಿಗೂ ನೀವು ಈ ಮಾಸಗಳಲ್ಲಿ ಹರ್ಟನ್ನು ಅಂದರೆ ನೋವನ್ನು ಮಾಡೋಕೆ ಹೋಗ್ಬೇಡಿ. ನಾನು ಈ ವಸ್ತುನ ಕೊಟ್ಟೆ, ನಾನು ಈ ವಸ್ತುನ ಕೊಟ್ಟೆ, ಅಥವಾ ನನ್ನ ನನ್ನಿಂದ ಅವರು ಅದನ್ನು ಈಸ್ಕೊಂಡ್ರು ಈಸ್ಕೊಂಡ್ರು ಅಂತ ನೀವು ಅಂದಿದ್ದೆ ಆದರೆ ನೀವು ಕೊಟ್ಟಿದ್ದಕ್ಕೂ ಅರ್ಥ ಇರೋದಿಲ್ಲ. ಅದಕ್ಕೋಸ್ಕರ ನಿಮ್ಮ ಮನೆಯಿಂದ ನೀವು ಯಾವುದೇ ಒಂದು ವಸ್ತುಗಳನ್ನ ಕೊಟ್ಟು ಕೊರಗಬೇಡಿ. ನಾನು ಕೊಟ್ಟೆ ನಾನು ಕೊಟ್ಟೆ, ಆಮೇಲೆ ಶೋಕಿಗೋಸ್ಕರ ನಾನು ಕೊಟ್ಬಿಟ್ಟೆ, ಈಗ ನಮ್ಮ ಮನೇಲಿ ಜಾಸ್ತಿ ವಸ್ತುಗಳಿದೆ ನಾನೇನು ಮಾಡೋಕ್ಕಾಗಲ್ಲ ಅಂತೇಳಿ ಸುಮ್ಮನೆ ಕೊಟ್ಬಿಟ್ಟು ಎಲ್ಲರ ಹತ್ರ ಹೇಳ್ಕೊಂಬರೋದು ಮಾಡಿದ್ದೆ ಆದರೆ ಅದರಂಥ ಪಾಪ ಇನ್ಯಾವುದೂ ಇರೋದಿಲ್ಲ. ನಾನು ಪಾತ್ರೆಗಳನ್ನ ಕೊಟ್ಟೆ, ನಾನು ಬಟ್ಟೆಗಳನ್ನ ದಾನವಾಗಿ ಕೊಟ್ಟಿದ್ದೀನಿ, ನಾನು ವಸ್ತುಗಳನ್ನ ದಾನವಾಗಿ ಕೊಟ್ಟಿದ್ದೀನಿ ಅಂತ ನೀವು ಕೊಟ್ಟಿದ್ದಂಥ ದಾನದ ಬಗ್ಗೆ ಪ್ರತಿಯೊಬ್ಬರ ಹತ್ರನೂ ನೀವು ಹೇಳ್ಕೊಂಬರೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ಆದರೆ ನಿಮ್ಮ ಮನೆಯಲ್ಲಿ ಖಂಡಿತವಾಗ್ಲೂ ಯಾವುದೇ ರೀತಿ ಶುಭ ಕಾರ್ಯಗಳು ನೆರವೇರೋದೇ ಇಲ್ಲ. ಯಾಕಂದರೆ ನಿಮ್ಮ ಮನೆಯಲ್ಲಿ ಶಾಪಕ್ಕೆ ಗುರಿ ಆಗ್ತೀರಾ. ಯಾಕಂದರೆ ಯಾವಾಗಲೂ ಅಷ್ಟೇ ಮಹಾಲಕ್ಷ್ಮಿ ಆಗಿರ್ಬೋದು, ದೇವತೆಗಳಾಗಿರ್ಬೋದು, ಅವರು ಗಮನಿಸೋದು ಏನು ಅಂದರೆ ನಿನ್ನ ಮನಸ್ಸು ನಿಜವಾಗ್ಲೂ ಸ್ಪಂದಿಸ್ತಿದೆಯಾ, ಭಾವನೆಗಳಿಗೆ ಸ್ಪಂದಿಸ್ತಿದೆಯಾ, ಕಷ್ಟ ಸುಖಗಳಿಗೆ ಸ್ಪಂದಿಸ್ತಿದೆಯಾ. ಕೊಟ್ಟಿದ ನಂತರ ನೀನು ಕೊಟ್ಟೆ ಕೊಟ್ಟೆ ಅಂತ ಅಂದರೆ ನೀನು ಮಾಡಿದ್ದಕ್ಕೆ ಅರ್ಥ ಇರೋದಿಲ್ಲ ಅನ್ನೋದು ಈ ಸಾರಾಂಶ ಆಗಿರುತ್ತೆ. ಸ್ನೇಹಿತರೆ ನೋಡಿ, ನನಗೆ ಗೊತ್ತಿರೋಷ್ಟು ಪುಟ್ಟ ಪುಟ್ಟ ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಚಾತುರ್ಮಾಸದಲ್ಲಿ ದಾನ ಮಾಡೋದಕ್ಕಿಂತ ಮುಂಚಿತವಾಗಿ ಈ ಮುನ್ನೆಚ್ಚರಿಕೆ ಕ್ರಮಗಳನ್ನ ಖಂಡಿತವಾಗ್ಲೂ ಅಳವಡಿಸ್ಕೊಳ್ಳಿ ಅಂತ ತಿಳಿಸ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ. ಮೊದಲು ಬಾರಿಗೆ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.